ನೋಡ್ರಿ, ಮನೆ ಒಳಗೆ ಬೆಲ್ಲ ಇಟ್ಟೇವಿ, ಅರ್ಬ್ಯಾಗ ಕಾಟನ್ ಅರ್ಬ್ಯಾಗ ಕಟ್ಟಿ ಅರ್ಧ ಒಡ್ಕೊಂಡು ಅರ್ಧ ಕಟ್ಟಿಟ್ಟೇವಿ. 15 ದಿನ ಮಳೆ ಹತ್ತಿ ಸಾಕು ಸಾಕಾಗಿ ಹೋಗೈತಿ. ತಂಪಿಗೆ ಕಾಲು ಕೈ ಎಲ್ಲ ಜುನು ಜುನು. ಮನ್ಯಾಗ ಏನು ಇಟ್ರು ತಂಪು ತಂಪು ತಂಪಾಗಿ ನೋಡ್ರಿ, ಇಷ್ಟಾಕೊಂಡ ಬೆಲ್ಲ ಬುಳುಸ್ ಬಂದ್ಬಿಟ್ಟೈತಿ. ಇದನ್ನು ತಿನ್ನಬೇಕು ಚೆಲ್ಲಬೇಕು ಒಂದು ಗೊತ್ತಿಲ್ಲ. ಅದ್ರಾಗಂತೂ ಇರಿಬಿ ಕರೆ ಇರಿಬಿ ಅಂತೂ ಜಗ್ಗು ಇದ್ದು ಇನ್ನೂ ತೆಗಿಯೋರಾಗ ಅರ್ಧ ಓಡಿ ಹೋಗ್ಬಿಟ್ಟು ಇರಿವಿ ಅರ್ಬ್ಯಾಗ ಕಟ್ಟಿಟ್ಟಿದ್ವಿ. ಎದ್ರಾಗಿಡ್ಬೇಕು? ಇದಕ್ಕೆ ಏನಾರ ಟಿಪ್ಸ್ ಗೊತ್ತಿದ್ರೆ ಹೇಳ್ಕೊಡ್ರಿ ನಮ್ಗೆ. ಇಷ್ಟಾಕೊಂಡ ಬುಳುಸ್ ಬಂದೈತಿ, ಇದನ್ನು ತಿನ್ನೋದರ ಹೆಂಗೆ, ತಿನ್ನೂನ ಏನು ಚೆಲ್ಲೂನ ಅಂತ ನಮಗೆ ಅನ್ಸಾಕತೈತಿ. ನಮಗೆ ಮ್ಯಾಗ ಇಷ್ಟಾಕೊಂಡ ಬುಳುಸ್ ಬಂತಂದ್ರೆ ಏನು ಮಾಡೋದು ಈ ಬೆಲ್ಲಕ್ಕೆ? ಇಷ್ಟಾಕೊಂಡ ಮಳೆ ಹತ್ತಿ ತಂಪಿಗೆ ಈ ವರ್ಷ ಆದಷ್ಟು ಮಳೆ ಯಾವಾಗೂ ಆಗಿದ್ದಿಲ್ಲ. ಹೆಸರೂ ಕೆಟ್ಟು ಹೋಗ್ಯಾವು. ಈ ಥರ ಮನ್ಯಾಗ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲವೂ ಬುಳುಸ್ ಬರಾಕತ್ರ ಏನು ಮಾಡೋದು ಬಾಳೆ ಹೇಳ್ರಿ. ಎಷ್ಟು ಏನು ಥರ ಬಚಾವ್ ಮಾಡಿಟ್ರು ಎಲ್ಲ ಬುಳುಸ್ ಬುಳುಸ್ ಬರಾಕತ್ತಾವು. ಕರೆ ಇರ್ಬಿದ್ರ ಮಹಾಲಕ್ಷ್ಮಿ ಅಂತ ಮನೆ ತುಂಬ ಇದ್ದು ಓಡಾಡಿ ಕಡ್ಯಾಕತ್ರ ಏನಂತ ಕರೀತಾರ ನೋಡ್ರಿ. ಕೆಳಗೆ ಸಮೆ ಬೂದು ಬೂದು ಬಂದೈತಿ, ಏನು ಮಾಡೋದು ಗೊತ್ತಾಗವಲ್ದು.